ಅಮ್ಮ ನಮಸ್ಕಾರ.
ನಮಸ್ಕಾರ.
ಈಗ ನಾನು ನಿಮ್ಮ ಕಂಪ್ಲೇಂಟ್ ಏನಾಗಿದೆ ನಂದಿನಿ ಲೇಔಟಲ್ಲಿ ಅದನ್ನು ನೋಡಿದ್ದೀನಿ.
ಹಾಂ ಸರ್.
ಏನಮ್ಮ ನಿಮ್ಮ ಬಾಡಿಗೆ ಓನರ್ ಇಂಥವ್ರು ಅಂತ ನಿಮ್ಗೆ ಮೊದಲೇ ಗೊತ್ತಿಲ್ವಾ?
ಇಲ್ಲ ಸರ್, ನಮ್ಗೆ ಗೊತ್ತಿಲ್ಲ.
ಹಾಂ, ಈಗ ಅವರು ನಿಮಗೇನು ಒಂದು ಲಕ್ಷ ರೂಪಾಯಿ ನಿಮ್ಮ ಹಣ ಅಡ್ವಾನ್ಸ್ ತೊಗೊಂಡು ಈಗ ಅರವತ್ತೈದು ಸಾವಿರ ರೂಪಾಯಿ ಅದು ಏನು ಹತ್ತು ಸಾವಿರ ರೂಪಾಯಿ ಬಿಟ್ಕೊಡ್ತೀನಿ ಅಂತೇಳಿ ಅರವತ್ತೈದು ಸಾವಿರ ಹೇಳ್ತಾ ಇದ್ದಾರೆ.
ಹ್ಞೂ.
ಇದು ನಿಮಗೆ ಅವ್ರಿಗೆ ಇದೆಲ್ಲ ಅವರು ಈ ಥರ ಅಂತೇಳಿ ನಿಮಗೆ ಈ ಕಾನೂನುಗಳನ್ನ ಮೊದಲೇ ಹೇಳಿದ್ರು ಅವರು?
ಇಲ್ಲ ಸರ್, ಏನು ಹೇಳಿರಲಿಲ್ಲ ಸರ್ ಅವರು ಮಧ್ಯ.
ಆಮೇಲೆ ನಿಮ್ಮ ಮನೇಲಿ ಯಾರೋ ಕುಡಿತಾರೆ, ಮದ್ಯಪಾನ ಮಾಡ್ತಾರೆ, ಧೂಮಪಾನ ಮಾಡ್ತಾರೆ ಅಂತೇಳಿ ಹತ್ತು ಸಾವಿರ ರೂಪಾಯಿ ಪೆನಾಲ್ಟಿ ಇಟ್ಕೊಂಡಿದ್ದಾರೆ ಅವರು.
ಹಾಂ ಸರ್.
ಇದ್ರ ಬಗ್ಗೆ ಏನು ಹೇಳ್ತೀರಿ ನೀವು?
ಅಂತ ಹೇಳಿದ್ರು. ನಾನು ಪೆನಾಲ್ಟಿ ಹಾಕ್ತೀನಿ ಏನು ಅಂತ ಹೇಳಿರಲಿಲ್ಲ ಸರ್.
ಆಯಿತು, ಈಗ ನಿಮ್ಮ ಮನೆಗೆ ನೆಂಟರು ಬರ್ತಾರೆ ಅಂತೇಳಿ ನಾಲ್ಕು ನೆಂಟರು ಬಂದರೆ ಸಾವಿರದ ಇನ್ನೂರು ರೂಪಾಯಿ ಸಾವಿರದ ಇನ್ನೂರು ರೂಪಾಯಿ ಒಂದು ತಿಂಗಳಿಗೆ ಅನ್ನೋಂಗೆ ಅವರು ಹಾಕಿದ್ದಾರೆ.
ಹ್ಞೂ ಸರ್. ಅದು ಹೇಳಿರಲಿಲ್ಲ ಸರ್ ಅವರು ಏನು.
ಈಗ ಇವೆಲ್ಲ ಇದೆಲ್ಲ ನೋಡಿದ್ರೆ ನಿಮಗೆ ಈ ಥರ ಓನರು ಎಲ್ಲಾದರೂ ನೀವು ಹಿಂದೆ ಎಲ್ಲಾದರೂ ಅನುಭವಿಸಿದಾರೆ ಈ ಥರ?
ಇಲ್ಲ ಸರ್, ಯಾವುದು ಈ ಥರ ಓನರ್ ಯಾರೂ ಇಲ್ಲ.
ಈಗ ನಿಮ್ಮ ದುಡ್ಡು ಕೇವಲ ಅರವತ್ತೈದು ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಲಾಸ್ಟಲ್ಲಿ ಅವ್ರು ಹೇಳಿದ್ರು. ಇದಕ್ಕೆ ನಿಮ್ಮ ಸಮ್ಮತಿ ಇದೆಯಾ ಇಸ್ಕೊಳ್ಳೋದು?
ಇಲ್ಲ ಸರ್, ಸಮ್ಮತಿ ಇಲ್ಲ.
ನಿಮ್ಗೆ ಇನ್ನೇನು ನ್ಯಾಯ ಬೇಕು ಹೇಳಿ?
ನಮಗೆ ನ್ಯಾಯ ಆ ಅಮ್ಮ ಈ ತಿಂಗಳದ್ದು ಒಂದು ತಿಂಗಳು ಬಾಡಿಗೆ ಇಟ್ಕೊಳ್ಳಿ ಸರ್, ನೀರು ಬಿಲ್ಲು ಕರೆಂಟ್ ಬಿಲ್ ಏನಿದೆ ಇಟ್ಕೊಳ್ಳಿ, ನಮಗೆ ಮಿಕ್ಕಿದ ಅಮೌಂಟು ಎಂಬತ್ತು ಸಾವಿರ ನಮ್ಗೆ ಬೇಕೇ ಬೇಕು ಸರ್.
ಸೊ ಮುಂದೆ ಹೋಗೋ ಮನೆಗಳವ್ರಿಗೆ ಈಗ ಇಡೀ ನಮ್ಮ ನಮ್ಮ karnataka ದ ಜನತೆ ನೋಡ್ತಾ ಇದೆ ನಿಮ್ಮನ್ನು.
ಹಾಂ ಸರ್.
ನಮ್ಮ ಜನತೆಗೆ ಈ ಓನರ್ ಬಗ್ಗೆ ಆಗಲಿ ಈ ವಿಚಾರದ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಇವರಂಥ ವಸ್ತು ಯಾರೂ ಇಲ್ಲ ಸರ್. ಅಲ್ಲ, ಇವರಂಥ ವಸ್ತು ಯಾರೂ ಇಲ್ಲ ಸರ್. ದಯವಿಟ್ಟು ಯಾರು ಬಾಡಿಗೆಗೆ ಹೋಗ್ಲೇಬಾರ್ದು ಸರ್. ಆ ಯಮ್ಮನ ಮನೆಗೆ ಹೋದರೆ ನಮ್ಮ ಥರನೇ ಅನುಭವಿಸ್ತಾರೆ.
ಇಡೀ ಅಂದರೆ ನಾವು ಏನು ಎಚ್ಚರಿಕೆ ವಹಿಸಬೇಕು ಅಂತ ನೀವು ಹೇಳೋದು?
ಎಚ್ಚರಿಕೆ ಅದೇ ಸರ್, ಎಚ್ಚರಿಕೆ ಅಂದರೆ ಇನ್ನೊಂದು ಸರಿ ಈ ಥರ ಓನರ್ ಮನೆಗೆ ಯಾರು ಹೋಗ್ಬಾರ್ದು
ಒಂದು ಮನುಷ್ಯ ಮನುಷ್ಯ ಸಂಘಜೀವಿ, ಅಣ್ಣ ತಮ್ಮ ಅಕ್ಕ ತಂಗಿ ತಾಯಿ ಮಗಳು ಎಲ್ಲರೂ ಬರಬೇಕಾಗತ್ತೆ. ಈಗ ನಿಮ್ಮ ಮನೆಗೆ ಎಷ್ಟು ಜನ ನೆಂಟರು ಬರ್ತಾ ಇದ್ರಮ್ಮ?
ಸರ್. ಮಗಳು, ಅಳಿಯ, ಮೊಮ್ಮಗಳು. ನಮ್ಮ ತಾಯಿ ಕಣ್ಣಾಪ್ರೇಷನ್ ಆಗಿ ಎರಡು ಎರಡು ತಿಂಗಳಿದ್ರು. ಆರೋಗ್ಯ ಸರಿ ಇಲ್ಲ ಅಂತ ಕರ್ಕೊಂಡು ಇರ್ಸ್ಕೊಂಡಿದ್ವಿ. ಆಮೇಲೆ ಬ ಬೇರೆ ನೆಂಟರು ದೇವ್ ದೇವ್ರಿಗೀವ್ರು ಮಾಡಿದಾಗ ಒಂದು ನಾಲ್ಕು ಜನ ನೆಂಟರು ಬಂದಿದ್ರು ಸರ್. ಆವಾಗ ಅಮ್ಮ ಇದೆಲ್ಲ ಬಿಲ್ ಹಾಕ್ತೀನಿ, ಕುಡಿಯೋದಕ್ಕೆ ದಂಡ ಹಾಕ್ತೀನಿ, ಮತ್ತು ಮಗಳು ಬರೋದಕ್ಕೆ ದಂಡ ಹಾಕ್ತೀನಿ, ಬಿಲ್ ಹಾಕ್ತೀನಿ, ಮೊಮ್ಮಗಳಿಗೆ ಅಳಿಯನಿಗೆ ಎಲ್ಲ ಹಾಕ್ತೀನಿ ಅಂತ ಯಾವುದು ಹೇಳಿರಲಿಲ್ಲ ಸರ್. ಯಾವ್ದು ಒಂದು ಕಾರಣನೂ ಹೇಳಿರಲಿಲ್ಲ. ಹೇಳಿದರೆ ನಾವು ಮನೆಗೆ ಹೋಗ್ತಿರ್ಲಿಲ್ಲ. ಅದೇ ಇಂಥ ಓನರ್ ಮಾತ್ರ ಯಾರಿಗೂ ಬೇಡ.
ಇದು ದೇಶದಲ್ಲೇ karnataka ದಲ್ಲೇ ಅಥವಾ ಇದು ನಾನು ನೋಡ್ತಾ ಇರೋ ಮೊದಲನೇ ಕೇಸು. ಈ ಥರ ಓನರ್ನ ನೀವೇ ಯಾವತ್ತಾದ್ರೂ ನೋಡಿದ್ರಾ?
ನೋಡಿಲ್ಲ ಸರ್, ನಾವು ಯಾವತ್ತೂ ನೋಡಿಲ್ಲ ಸರ್. ನಾವು ಮೂವತ್ತು ವರ್ಷ ಮೂವತ್ತೈದು ವರ್ಷ ಆಗೈತೆ ಏರಿಯಾಗೆ ಬಂದು, ನಾನು ಯಾವತ್ತೂ ನೋಡಿಲ್ಲ ಸರ್.
ಮೂಲತಃ ನೀವು ಯಾವ ಊರಿನವರು, ಎಲ್ಲಿನವರು ನೀವು?
ನಾವು ಚನ್ನಪಟ್ಟಣ.
ಹಾಂ ಹಾಂ ಓಕೆ, ಆದಷ್ಟು ಬೇಗ ನಿಮ್ಮ ಒಂದು ಪರಿಹಾರ ಸಿಗುತ್ತೆ. ನಾವು ಕಾನೂನು ಹೋರಾಟ ಮಾಡಬೇಕಾಗುತ್ತೆ. ನೀವು ರೆಡಿ ಇದ್ದೀರಾ ಕಾನೂನು ಹೋರಾಟಕ್ಕೆ?
ಹೌದು ಸರ್, ರೆಡಿ.
ಐದು ಸಾವಿರ ರೂಪಾಯಿ ಎರಡು ತಿಂಗಳಿಗೆ ಒಟ್ಟು ಹತ್ತು ಸಾವಿರ ರೂಪಾಯಿ ನೀವು ಕುಡಿದಿರೋದಕ್ಕೆ ನಿಮ್ಮ ಮನೇಲಿ ಅಂತ ಹೇಳ್ತಾ ಇದ್ದೀರಾ, ಪೆನಾಲ್ಟಿ ಹಾಕಿದ್ದೀರಾ.
ಹ್ಮ್ ಹ್ಮ್ ಕೋರ್ಟ್ ಕಟ್ತೀನಿ.
ಆ ಪೆನಾಲ್ಟಿನ ಏನ್ ಮಾಡ್ತೀರಾ ನೀವು? ನಮ್ಮ ಮನೇಲಿ ಕುಡಿದಿದ್ದಾರೆ, ನಾನು ನೋಡಿದ್ದೀನಿ ಅಂತ ಸಾಕ್ಷಿ ಇದೆ ನಿಮ್ಮ ಹತ್ರ.
ಹ್ಮ್ ಹೌದು. ಸಾಕ್ಷಿ ಏನು? ಆ ಯಮ್ಮನಿ ಹೇಳಿ ಕುಡ್ದಿರೋದು ಎಳ್ಕ ಬರ್ಲಿಲ್ಲ ಅಂತ ಇಡೀ ಬೀದಿಯವ್ರು ಹೇಳ್ಬಿಡ್ಲಿ.
ಹ್ಮ್
ಎಲ್ಲ ಆಯ್ತು. ಇಲ್ಲಿ ಮಲ್ಕೊಂಡ್ಬಿಟ್ಟಿದ್ರು. ಆಯಮ್ಮ ಫೋನ್ ಮಾಡಿ ನನ್ಗೆ ಹೇಳೋದು, ನಾನ್ ಫೋನ್ ಮಾಡಿ ಈ ಅಮ್ಮನ್ಗೆ ಹೇಳೋದು. ನಿನ್ ಗಂಡ ಕುಡ್ದು ನೋಡಿಗ ಅಲ್ಲೆಲ್ಲ ಬಿದ್ದಿದ್ರು.
ಹ್ಮ್
ಬೇಕಾದ್ರೆ ಅಲ್ಲಿ ಕ್ಯಾಮ್ರಾ ಇದೆ, ಕ್ಯಾಮ್ರಾ ರಿಕ್ವೆಸ್ಟ್ ಮಾಡ್ಕೊಂಡು ಬೇಕಾದ್ರೆ ಕ್ಯಾಮ್ರಾ ತೆಗಿಸ್ತೀನಿ ನೀವು.
ಹ್ಮ್ ಆಯ್ತು, ಕುಡಿದಿರೋದಕ್ಕೆ ನೀವು ಹತ್ತು ಸಾವಿರ ರೂಪಾಯಿ ಪೆನಾಲ್ಟಿ ಹಾಕಿದ್ದೀರಾ.
ಹ್ಮ್ ಹ್ಮ್ ಹೌದು.
ಆಮೇಲೆ ಕುಡಿದಿರೋದಕ್ಕೆ ಹತ್ತು ಸಾವಿರ ಪೆನಾಲ್ಟಿ.
ಹ್ಮ್ ಹ್ಮ್
ಈಗ ಸಾವಿರದ ಇನ್ನೂರು ರೂಪಾಯಿಗೆ ಹಾಕಿದಿರಲ್ಲ, ಅದ್ಯಾಕೆ?
ಸಾವಿರದ ಇನ್ನೂರು ರೂಪಾಯಿ ಏನ್ ಹಾಕಿದೀವಿ ಅನ್ನೋದು ನೋಡಿ ಲಿಸ್ಟ್ ಅಲ್ಲಿ ಕೊಡಮ್ಮ ಲಿಸ್ಟ್.
ಅದೇನೋ ಮನೆಗ್ ಮನೆಗೇನೋ ಅಳಿಯ ಬಂದವ್ರೆ, ಮಗ ಬಂದವ್ರೆ.
ಅಜ್ಜಿ, ಮಗಳು, ಮೊಮ್ಮಗಳು, ಅಳಿಯ ನಾಲ್ಕು ತಿಂಗಳು ಇಲ್ಲಿ ಟೆಂಟ್ ಹಾಕೊಂಡ್ರೆ ನೀರು ನೋಡಿ, ಇವಾಗ ಟ್ವೆಂಟಿ ಫೋರ್ ಅವರ್ಸ್ ನೀರು ಬರುತ್ತೆ. ಟ್ವೆಂಟಿ ಫೋರ್ ಅವರ್ಸ್ ನೀರು ಅಂದಮೇಲೆ ಒಬ್ಬ ಮನುಷ್ಯನಿಗೆ ಒಂದು ದಿನಕ್ಕೆ ಹತ್ತು ರೂಪಾಯಿ ನೀರು ಖರ್ಚಾಗಲ್ವಾ?
ಹ್ಮ್
ಹತ್ತು ರೂಪಾಯಿ ನೀರು ಖರ್ಚಾಗಲ್ವಾ?
ಹ್ಮ್ ಆಗುತ್ತಮ್ಮ.
ಆ ಆಗಲ್ವಾ?
ಹಾ, ಒಂದಿನ ಐದು ಜನ ಇದ್ರೆ ಐವತ್ತು ರೂಪಾಯಿ ನೀರು ಖರ್ಚು ಮಾಡೋದು ಒಂದ್ ದಿನಕ್ಕೆ.
ಹಾ, ಹತ್ತು ರೂಪಾಯಿ ನೀರು ಖರ್ಚಾಗುತ್ತೆ. ಹಾ, ಐದು ಜನ ಆ ಲೆಕ್ಕ ಹಾಕೊಂಡು ಇ ಎಮ್ ಐನೂರು ರೂಪಾಯಿ ಕೊಟ್ಬಿಟ್ಟು ಐವತ್ತು ಜನ ತಂದು ಮನೆಗೆ ತುಂಬಿಸ್ಕೊ ಅಂತ ನಾವು ಹೇಳಿರ್ಲಿಲ್ಲ.
ಐದಕ್ಕ ನೀವು ಹಾ
ನೀರು ಬಿಲ್ ಐನೂರು ರೂಪಾಯಿಗೆ ಐವತ್ತು ಜನ ತಂದು ತುಂಬಿಸ್ಕೊ, ನಾಲ್ಕು ಜನಕ್ಕೆ ನಾಲ್ಕು ಜನಕ್ಕೆ ಅಂತ ಐನೂರು ರೂಪಾಯಿ ಮಾತಾಡಿದ್ವಿ.
ಹ್ಮ್ ಹ್ಮ್
ಐವತ್ತು ಐನೂರು ರೂಪಾಯಿ ಕೊಡ್ತೀನಲ್ಲ ಅಂದ್ಬಿಟ್ಟು ಎಲ್ಲರನ್ನೂ ಕರ್ಕೊಂಬಂದು ಕರ್ಕೊಂಬಂದು ತುಂಬಿಸ್ಕೊಳ್ಳೋದು. ಹ್ಮ್
ಹ್ಮ್ ಆಮೇಲೆ ಅದೇನೋ ಮೂವತ್ತೊಂದು, ಏನು ಮೂವತ್ತೊಂದು ಮುಂದಿನ ತಿಂಗಳು
ಮೂವತ್ತೊಂದು ಡೇಟ್ ಇರೋದಕ್ಕೆ ಮೂವತ್ತೊಂದು ಒಂದು ದಿವಸಕ್ಕೆ ಬಾಡಿಗೆ.
ಅಲ್ಲಮ್ಮ, ಒಂದನೇ ತ ಈಗ ಜನವರಿ ಮೂವತ್ತೊಂದು ಬರುತ್ತೆ.
ಹೌದು, ಫೆಬ್ರವರಿ ಇಪ್ಪತ್ತೆಂಟು ಮೈನಸ್.
ಹಾ, ಜನವರಿ ಮೂವತ್ತೊಂದಕ್ಕೆ ಮೂವತ್ತೊಂದು ದಿನದ್ದು ಬಾಡಿಗೆನಾ ಅಲ್ವಾ?
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಒಂದ್ ತಿಂಗಳ ಬಾಡಿಗೆ ಹತ್ತು ಸಾವಿರ ರೂಪಾಯಿ ಇದ್ರೆ ಮೂವತ್ ಜನವರಿಗೆ ಹತ್ತು ಸಾವಿರ ರೂಪಾಯಿ ಅಷ್ಟೇ.
ಹ್ಞೂ ಇಲ್ಲ, ಹತ್ತು ಹತ್ತು ಸಾವಿರದ ಮುನ್ನೂರೈವತ್ತು
ಹತ್ ಹತ್ತು ಸಾವಿರದ ನೀವೇನ್ ಹೇಳ್ತಾ ಇದೀರಿ, ಜನವರಿ ಮೂವತ್ತನೇ ತಾರೀಕು ಅಷ್ಟೇ ಡೇಟು.
ಒಂದು. ಹೌದು, ಹಾಂ ಎಕ್ಸ್ಟ್ರಾ.
ಒಂದ್ ಎಕ್ಸ್ಟ್ರಾ ಆದ್ರೆ ಅದಕ್ಕೆ ದುಡ್ಡು ಎಕ್ಸ್ಟ್ರಾ.
ಹೌದು ಹೌದು.
ಅಮ್ಮ, ನಿಮ್ ಕಾನೂನು ಪ್ರಾಕ್ಟಿಕಲ್ ಆಗಿ ಗೊತ್ತಿದೆಯಲ್ವಮ್ಮ?
ಓ, ಎಲ್ಲ ಗೊತ್ತಿಲ್ಲ, ಎಲ್ಲ ಗೊತ್ತಿಲ್ಲ.
ತಿಳುವಳಿಕೆ ಏನು ಓದಿದಿರಮ್ಮ ತಾವು?
ನಾ ಏನು ಓದಿಲ್ಲ.
ಯಾರು ನಿಮ್ ಮಗ? ಏನು ಇಲ್ವಾ? ಏನ್ ಮಾಡ್ತಿದಾರೆ ನಿಮ್ ಮಗ?
ನಮ್ಮ ಮಗ ಕಾಲೇಜ್ಗೆ ಹೋಗೋಣ,
ಹಾ, ಎಷ್ಟು ಓದಿದೆ, ಏನ್ ಓದ್ತಾ ಇದ್ದಾನೆ ಅವನು?
ಅವನು ಎಮ್ ಕಾಮ್ ಮಾಡ್ತಾನೆ.
ಎಂ ಕಾಮ್ ಮಾಡಿ. ಪ್ರಜ್ಞೆ ಕಾನೂನು ಎಲ್ಲ ಇದೆಯಲ್ಲ ತಾಯಿ.
ಯಾರು?
ಈಗ ಸುಮ್ನೆ ಯಾಕೆಂದ್ರೆ ನಾವು ನೋಡಿ, ನಾವು ನಿಮ್ಗೆ ಒಂದು ನಾಲೆಡ್ಜ್ ಹೇಳ್ಬೇಕಾಗುತ್ತೆ, ನಾವು ಮೀಡಿಯಾದವರು ಕಾನೂನು ಶಾಸ್ತ್ರ ನಿಮ್ಗೆ ಪರಿಚಯ ಮಾಡಿಸ್ಬೇಕಾಗುತ್ತೆ.
ಹ್ಞೂ ಆಯ್ತು ಹೇಳಿ ಸರ್. ಅಯ್ಯೋ, ನಿನ್ನೆಯಿಂದ ಅದೇ ಅಡ್ವೈಸ್ ಕೇಳಿ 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 ನಾವು ಇನ್ನೂ ತಿಳ್ಕೊಂಡಿದೀವಿ.
ನಾನ್ ನಿಮ್ಗೆ ಹೇಳ್ತೇನೆ, ಈಗ ಅವ್ರಿಗೆ ಏನ್ ಬಾಡಿಗೆಯನ್ನ ತಗೊಂಡು ಏನು ಅವ್ರು ಬಾಡಿಗೆ ಕೊಡ್ಬೇಕು, ಆ ಬಾಡಿಗೆ ತಗೊಂಡು ಇನ್ನು ಉಳಿದ ದುಡ್ಡನ್ನ ಅವ್ರು ಕೊಟ್ಬಿಡೋದು ನಿಮ್ಗೆ ಗೌರವ.
ಹ್ಮ್ ಕೊಡೋದು ಲೀಸ್ಟ್ ಹಾಕಿದೀವಲ್ಲ, ಐವತ್ತೈದು ನಲ್ವತ್ತೈದು ಎಲ್ಲ ಕ್ಯಾನ್ಸಲ್ ಆಯ್ತು, ಐವತ್ತೈದು ಕೊಟ್ಟು ಬಿಡ್ತೀವಿ ನಾವು.
ಅದನ್ನ ಅಲ್ಲಮ್ಮ, ನಾಳೆ ದಿನ ನಿಮ್ಗೆ ತೊಂದರೆ ಆಗುತ್ತೆ, ತಪ್ಪದು. ಏನ್ ಗೊತ್ತಾ, ಅನ್ ಹತ್ತು ಸಾವಿರ ರೂಪಾಯಿ ಕೋರ್ಟ್ ಕಟ್ತೀನಿ ನಾನು, ಡ್ರಿಂಕ್ಸ್ ಮಾಡಿದಾರ ನೀವು ಅದ್ ಮನೇಲಿ.
ಏನ್ ತೊಂದ್ರೆ? ಹ್ಮ್ ಹ್ಮ್ ಪೊಲೀಸ್ ಸ್ಟೇಷನ್ ಕೊಡ್ತೀನಿ ಲಿಪ್ ಸ್ಲಿಪ್ಪು, ಕೋರ್ಟಲ್ಲಿ ಕಟ್ತೀನಲ್ವಾ ಸ್ಲಿಪ್ಪು, ಅದು ತಗೊಂಡೋಗಿ ಈಗ ಹೆಂಗು ಕಂಪ್ಲೇಂಟ್ ಆಗಿದೆಯಲ್ಲ, ಪೊಲೀಸ್ ಸ್ಟೇಷನ್ ಸ್ಲಿಪ್ ಕೊಡ್ತೀನಿ ನಾನು.
ಹಾ, ಕೋರ್ಟ್ ಒಳಗೆ ನಿಮ್ಗೆ ಯಾರು ನೋಡಿ, ಇವರು ಅಡ್ವೊಕೇಟು, ಕೋರ್ಟ್ ಒಳಗೆ ನಾನು ಬಿಲ್ ಬಿಲ್ ಕಟ್ತೀನಿ ಅಂತ ಹೇಳಿ ಬಿಡ್ತಾರ ನಿಮ್ಮನ್ನ?
ಅಡ್ವೊಕೇಟು
ಏನೋ ಕೇಸ್ ಇಲ್ಲ ಅಂದ್ರೆ ನಿಮ್ಮನ್ನ ಒಳಗೆ ಬಿಡಲ್ಲ ಕೋರ್ಟಲ್ಲಿ.
ಯಾ ನನಗೆ ಗೊತ್ತು ಕಟ್ಟೋದು, ಕಟ್ಟಿ
ಹಾ
ಇವ್ರ ಯಜಮಾನ್ರು ಕುಡಿತಿದ್ರಲ್ಲ ಯಜಮಾನ್, ನಮ್ಮ ಯಜಮಾನ್ ಅವರು
ಬಂದಿದ್ದೀನಿ ನಾನು. ಹೇಳೇ ಇಲ್ಲ, ಕುಡಿಯೋರ್ಗೆ, ಡ್ರಿಂಕ್ಸ್ ಮಾಡೋರ್ಗೆ, ಬಿಡಿ ಸಿಗರೇಟ್ ಸೇದೋರ್ಗೆ ಮನೆನೇ ಕೊಡೋದಿಲ್ಲ.
ಅಯ್ಯೋ ಇಲ್ಲ ಸರ್, ಈ ಕೀನ
ಅಡಿಗೆ ಈ ಪಕ್ಕದಲ್ಲಿ ಬಿಡಿ ಸಿಗರೇಟ್ ಸೇದೋರು ಇಮಿಡಿಯೇಟಾಗಿ
ಮುಂಚೆ ಅವರು
ನಾನ್ ಬಂದು
ಕಂಪ್ಲೇಂಟ್.
ಹಾ ಹಾ
ನಾನ್ ಬಂದು ಮನೆ ನೋಡಿದ್ದೀನಿ ಊರಿಂದ. ಈ ಕೀ ಇಸ್ಕೊಳಕ್ ಮುಂಚೆ ನಾನು ಹೇಳಿದ್ದೀನಿ, ನಮ್ಮಪ್ಪ ಡ್ರಿಂಕರು, ನಿಮ್ಗೆ ಆಗಿಲ್ಲ ಅಂತ ಹೇಳಿ, ನಾವ್ ಅದಕ್ಕೋಸ್ಕರನೇ ಮನೆ ಬೇರೆ ಕಡೆ
ಹೇಳಿದ್ರೇನಮ್ಮ ಇವರು?
ಹೇಳಲಿಲ್ಲ
ಹೇಳಿದೀವಿ ಹೇಳಿದೀವಿ
ಹಾ,
ಹೇಳಲಿಲ್ಲ
ನಮ್ ಗಂಡನೂ ಕುಡಿತಾ
ಅಲ್ಲೇ.
ಅಂತ ಹೇಳಿದ್ರಂತೆ.
ಹೇಳಿಲ್ಲ, ಹೇಳಿಲ್ಲ,
ನಮ್ ಗಂಡನು ಕುಡಿತಾ ಇದ್ರು, ಕಾಮನ್ ಎಲ್ಲ ಕುಡಿಯೋದು ಅಂತ
ಹೇಳಿಲ್ಲ ಸರ್. ಈಗ
ಹನ್ನೊಂದು ತಿಂಗಳ ಬಾಯಲ್ಲಿ
ಹೇಳಿದ್ರಂತೆ.
ಬದಲಾಯಿಸ್ಕೊಬಿಟ್ರೆ ಈಗ
ಹಾ
ಹೇಳಿಲ್ಲ.
ಬದಲಾಯಿಸ್ಕೊಬಿಟ್ರೆ ಆಡಿರೋ ಮಾತೆಲ್ಲ ಟೈಪ್ ಮಾಡಿಸ್ಬೇಕಾಯ್ತದ ಅಲ್ವಾ?
ಈಗ ಬದಲಾಯಿಸ್ಕೊಂಡ್ಬಿಟ್ರೆ
ಈಗ ಬದಲಾಯಿಸ್ಕೊಬಿಟ್ರೆ ಆಡಿರೋ ಮಾತೆಲ್ಲ ಟೈಪ್ ಮಾಡಿಸ್ಬೇಕಾಯ್ತು.
ಹಾ ಸರಿ, ಆ ಕುಡ್ದಿರೋದಕ್ಕೆ ಹತ್ತು ಸಾವಿರ ರೂಪಾಯಿ ನೀವು ವಸೂಲಿ ಮಾಡ್ಲೇ ಮಾಡ್ತೀರಾ ಅವ್ರ ಹತ್ರ?
ಓ, ವಸೂಲಿ ಮಾಡಿ ನಾನು ಇಟ್ಕೊಳ್ಳಲ್ಲ, ಗೌರ್ಮೆಂಟ್ ಹ್ಯಾಂಡ್ ಓವರ್ ಮಾಡ್ತೀನಿ.
ಹಾ, ನೀವು ಹಂಗಾದ್ರೆ ಏನು ಕಾನೂನ, ನೀವು ಪೊಲೀಸ್ ಅವರ, ನೀವು ಬಿ ಬಿ ಎಂ ಪಿ ಅವರ, ನೀವು?
ಪೊಲೀಸ್ ಎಲ್ಲಾನು ಅನ್ಕೋಬಿಡ್ರಿ, ಆಲ್ ರೌಂಡ್ ಅನ್ಕೋಬಿಡ್ರಿ.
ಹಾ ಹಾ
ಹ್ಮ್ ಆಲ್ ರೌಂಡ್ ಅನ್ಕೋಬಿಡ್ರಿ, ಅದಕ್ಕೇನು ತೊಂದರೆ ಇಲ್ಲ.
ತಪ್ಪಾಗುತ್ತಲ್ಮ ನಾನು ಹೇಳ್ತಾ ಇದ್ದೀನಿ.
ತಪ್ಪೇನು ಆಗಲ್ಲ ಸರ್, ತಪ್ಪೇನು ಆಗಲ್ಲ.
ಹಾ, ನಾನು ಹೇಳ್ತಾ ಇದ್ದೀನಿ ನೋಡಿ, ನೀವು ಕ್ಯಾಮ್ರಾ ಫೇಸ್ ಮಾಡ್ತಾ ಇದ್ರ, ಇಡೀ karnataka ನಾನು ನಿಮ್ ನೋಡ್ತಾ ಇದೆ.
ಹ್ಮ್ ಅದು ನೋಡ್ಲಿ, ಆಯ್ತು.
ಕೇಳಿಸ್ಕೊಳ್ಳಿ, ನೀವು karnataka ಕ್ಕೆ ಏನ್ ಸಂದೇಶ ಕೊಡ್ತಾ ಇದ್ದೀರಾ?
ಹೌದು, karnataka karnataka ಕ್ಕೆ ಹೇಳ್ತಾ ಇದ್ದೀನಲ್ಲ, ಕುಡಿಯೋದ್ ತಪ್ಪು, ಬಿಡಿ ಸಿಗರೇಟ್ ತಪ್ಪು.
ಈ ತರ ಬಾಡಿಗೆ ಮನೆಯವ್ರ ಹತ್ರ ನಾವು ಅವ್ರು ಕುಡಿದ್ರೆ ಹಾ ಹಾ ಹಾ
ಮನೆ ಸಂಸಾರಕ್ಕೆ ಅಂತ ಕೊಟ್ಟ ಮೇಲೆ, ವಾಸಕ್ಕೆ ಅಂತ ಕೊಟ್ಟ ಮೇಲೆ ಎಷ್ಟು ಜನ ಇರ್ಬೇಕು ಅಷ್ಟು ಜನ.
ಹಾ
ಒಂದ್ ದಿವಸ ಎರಡು ದಿವಸ ನೆಂಟರು, ತಿಂಗ್ಳಾರ್ಗಟ್ಲೆ ನಾಲ್ಕು ತಿಂಗಳು ಅಜ್ಜಿಗೆ ಬೇಕಾದ್ರೆ ಕರ್ಸ.
ಹಾ ಅಷ್ಟೇ ಮುನ್ನೂರು ರೂಪಾಯಿ ಅಷ್ಟೇನಾ?
ಒಂದ್ ತಿಂಗ್ಳಿಗೆ ಮುನ್ನೂರು ರೂಪಾಯಿ, ಮುನ್ನೂರು ರೂಪಾಯಿ ಆಯ್ತಾ?
ಹಾ, ಓ, ನೀವು ನಾಲ್ಕು ಜನಕ್ಕೆ ಪ್ರತ್ಯೇಕವಾಗಿ ಮುನ್ನೂರು ರೂಪಾಯಿ ಲೆಕ್ಕ ಹಾಕಿದ್ದೀರಾ ಅಂದ್ರೆ ಮೂರ್ ನಾಲ್ಕು ಹನ್ನೆರಡು, ಸಾವಿರದ ಇನ್ನೂರು ರೂಪಾಯಿ.
ನಾಲ್ಕು ಜನಕ್ಕೆ ಎಷ್ಟಾಯ್ತು? ಹೌದು ಹೌದು, ಒಬ್ಬರಿಗೆ ಹ್ಞೂ ಹಾಂ ಸಾವಿರದ.
ಅದ್ಯಾರು ಕೊಡೋದ್? ಅದೆಲ್ಲಿ ಕಟ್ತೀರಾ?
ಅದು ನಾವು ತಗೋತೀವಿ, ನಾವು ನೀರು ಕೊಟ್ಟಿಲ್ವಾ ಟ್ವೆಂಟಿ ಫೋರ್ ಅವರ್ಸು?
ನಿಮ್ಗೆ ಎಕ್ಸ್ಟ್ರಾ ಏನು ನೀರು ಹಾಕಿಲ್ವಲ್ಲ ಅವರು, B W S S B ಅವರು?
ಯಾರು ನೀರು? P W S S ಅಲ್ಲ,
sir water bill ಬರ್ತಿದೆ ಮೆಸೇಜ್.
ಹಾ
ನಮ್ಮ ನೀರು ಎಕ್ಸ್ಟ್ರಾ ನಾವು ತಗೊಂಡು ನಾವು ಕೊಟ್ಟಿದ್ದೀವಿ ನಾವು.
ಹಾ
ಹಾ, ಮಳೆ ನೀರು ಬರುತ್ತೆ, ಮಳೆ ನೀರು ಪೈಪ್ ಹಾಕೊಂಡಿದ್ದೀವಿ.
ಹಾ
ಮಳೆ ನೀರು ಬರಕ್ಕೆ ಐದು ಲಕ್ಷ ಖರ್ಚು ಮಾಡಿ ನಮ್ಮ ಚಿಕ್ಕಮ್ಮ ಶೀಟ್ ಹಾಕ್ಸಿದ್ದಾರೆ. ಆ ನೀರು ವೇಸ್ಟ್ ಮಾಡಬಾರ್ದು ಅಂತ ಮಳೆ ನೀರು ಪೈಪ್ ಹಾಕೊಂಡಿದ್ದೀವಿ,
ಹಾ
ನೀರ್ ಬಿಲ್ ಬಂದಿರೋದು ಮೆಸೇಜ್ ಬಂದಿದೆ ಸರ್ ನಮ್ಮ ಹತ್ರ ತಗೊಂಡು
ಗೊತ್ತಾಯ್ತು?
ನೀರ್ ಬಿಲ್ಲು ಮೆಸೇಜ್ ಇದೆಯಲ್ಲಮ್ಮ, ನೀರ್ ಬಿಲ್ ಎಷ್ಟಮ್ಮ ಬಂದಿದೆ?
ಇರ್ಲಿ, ಎಷ್ಟರ
ಆರ್ನೂರು ರೂಪಾಯಿ ಏಳ್ನೂರು ರೂಪಾಯಿ.
ಆರ್ನೂರು ರೂಪಾಯಿ ಬಂದಿದೆಯಲ್ಲ.
ಎಷ್ಟಾರ ಆಗ್ಲಿ, ಆರ್ನೂರು ರೂಪಾಯಿ ಆಗ್ಲಿ, ಹದಿನೈದು ರೂಪಾಯಿ ಆಗ್ಲಿ, ನಾವು ನೀರು ಚಾರ್ಜ್ ಹಾಕೋದು ಅಷ್ಟೇ.
ಹಾ, ಇದು ಯಾವ ಕಾನೂನಮ್ಮ ತಾಯಿ?
ಐದು ರೂಪಾಯಿ ಆಗ್ಲಿ. ಯಾವ ಕಾನೂನು ಅಂತ ಅಂದ್ರೆ ಇನ್ನೇನು ಪುಕ್ಸಟ್ಟೆ ಕೊಟ್ಬಿಟ್ಟಾರ ಧರ್ಮಛತ್ರನ ಇಲ್ಲಿ ನಾಲ್ಕು ಜನಕ್ಕೆ ನೀರ್ ಬಿಲ್ಲು ಅಂತ ಹೇಳ್ಬಿಟ್ಟು ಸೇರ್ಸ್ಕೊಂಡ್ಬಿಟ್ಟು ನಲ್ವತ್ತು ಜನ ತಂದು ಕೂಡ ಹಾಕೊಂತಾರ ಸರ್.
ಹ್ಮ್
ಅಗ್ರಿಮೆಂಟ್ ಅಲ್ಲಿ ಇದೆಯಾ? ನಾಲ್ಕು ಜನದ ಮೇಲೆ ಇರ್ಬೋದು ಅಂತ ಅಗ್ರಿಮೆಂಟ್ ಅಲ್ಲಿ ಇದೆಯಾ? ಒಂದ್ ದಿವಸ ಎರಡು ದಿವಸ ಅಂತ ಮನೆ ಹಾ, ಅಗ್ರಿಮೆಂಟ್ ಮಾಡಿಸಿದೀವಲ್ಲ, ರಿಜಿಸ್ಟರ್ ಮಾಡಿಸಿಲ್ಲ, ಈಗ ಮಾಡಿಸ್ತೀನಿ ನಾನೀಗ.
ಅಗ್ರಿಮೆಂಟ್ನ ರಿಜಿಸ್ಟರ್ ಮಾಡಿಸಿದ್ದೀರಾ? ಅಗ್ರಿಮೆಂಟ್ನ ರಿಜಿಸ್ಟರ್ ಮಾಡಿಸಿದ್ದೀರಾ? ಎಲ್ಲಿ ರಿಜಿಸ್ಟರ್ ಮಾಡಿಸಿದ್ದೀರಾ? ಆಗೋದ್ಮೇಲೆ ರಿಜಿಸ್ಟರ್ ಹೆಂಗ್ ಮಾಡ್ತೀರಾ?
ಹ್ಮ್ ಮಾಡ್ತೀವಿ.
ಈಗ ಆಗೋದ್ಮೇಲೆ ಹನ್ನೊಂದು ತಿಂಗಳಾದ್ಮೇಲೆ ರಿಜಿಸ್ಟರ್ ಹೆಂಗ್ ಮಾಡ್ತೀರಾ?
ಹೆಂಗ್ ಮಾಡ್ತೀರಾ ಅಂದ್ರೆ ನಾವು ಮಾಡೋದ್ ಗೊತ್ತು, ಮಾಡ್ತೀವಿ.
ರಿಜಿಸ್ಟರ್ ಮಾಡಿಸಿಲ್ಲ. ಹಾಗಾಗಿ ಈಗ ನೀವು ಅವ್ರ ದುಡ್ಡನ್ನ ನೀವು ಒಂದ್ ಲಕ್ಷ ರೂಪಾಯಿ ನಿಮ್ಮ ಹತ್ರ ಇಟ್ಕೊಂಡು, ಈಗ ಅದು ಎಲ್ಲ ಇದಿದು ಸಾವಿರದ ಇನ್ನೂರಂಗೆ ಲೆಕ್ಕ ಹಾಕೊಂಡ್ರೆ ಅದಿಷ್ಟು ದುಡ್ಡಾಗತ್ತೆ.
ಹ್ಮ್ ಹ್ಮ್
ಹತ್ತು ಸಾವಿರ ರೂಪಾಯಿ ಕುಡ್ದಿರೋದಕ್ಕೆ ಎರಡು ಸರಿ, ಎರಡೇ ಸರಿ ನಾ ಕುಡ್ದಿರೋದವರು.
ಎರಡೇ ಸರಿ ಅಲ್ಲ, ಮನೆಗೆ ಬಂದೇ ತಾಯಿಂದ ಅಲ್ಲಲ್ಲೇ ರೋಡಲ್ಲಿ ಬಿದ್ದಿರೋರು, ಗೇಟ್ ಹತ್ರ ಬಂದ್ ಮನ್ಗಿರೋರು.
ಹಾ
ನೋಡ್ರಿ ಇಲ್ಲಿ ಅಂಗಡಿ ತಾವು ಈ ಚೀಲಗಳವಲ್ಲ ನೋಡಿ,
ಇಷ್ಟು ಕಾನೂನು ಗೊತ್ತಿದ್ರು
ಹ್ಮ್
ಈ ಚೀಲಗಳು
ಅವಾಗ್ಲೇ ಕಾಲ.
ಹ್ಮ್ ಹ್ಮ್
ಇಲ್ಲಿ ಬಂದು ಮಲಗಿರೋರು. ಇಲ್ಲಿ ಯಾಕ ಇಡೀ ಬೀದಿಯಾರ ಹೇಳ್ಬಿಡ್ರಿ.
ಹಾ
ಹ್ಮ್ ಆಯಪ್ಪ ಕುಡ್ದು ಬರ್ತಾ ಇರ್ಲಿಲ್ಲ ಅಂತ ಹೇಳ್ಬಿಟ್ಟು ಆಯಪ್ಪ ಅವರು ಹೇಳ್ಬಿಡ್ಲಿ.
ಹಾ ಆಯ್ತು, ಅಲ್ಲ ಆಯ್ತು, ಕುಡಿತಾ ಇದ್ರೆ ಬರೀ ಎರಡ್ ಸರಿ ಕುಡ್ದಿರೋದಕ್ಕೆ ಹಾಕಿದ್ರ ತಿಂಗ್ ಹಾ
ಎರಡ್ ಸರಿ ಅಲ್ಲ, ಇಡೀ ನಮ್ಮ ಮನೆಗ್ ಬಂದೇ ತಾಯಿಂದ ಕುಡ್ದಿರೋದು.
ಮತ್ತೆ ಎರಡೇ ಸರಿ ಹೆಂಗ್ ಆಗ್ತಾರೆ ದಿನ? ಯಾವಾಗ ಅದ್ ಹೆಂಗ್ ಲೆಕ್ಕ ಅದು?
ಆ ಹೆಂಗೆ ಅಂದ್ರೆ ಅದು ಒಂದು ಮಾನವೀಯತೆಯಿಂದ ಹಾಕಿರೋದು.
ಹಾ, ಇಲ್ಲಿದ್ರೆ ಜಾಸ್ತಿ ಆಗ್ತಾ ಇದ್ರಿ, ಎಷ್ಟು ಆಗ್ತಾ ಇದ್ರಿ ಅಂದಾಜು?
ಹ್ಞೂ, ಇಲ್ದಿರ್ ಜಾಸ್ತಿನೇ ಹಾಕ್ತಿದ್ರು. ಅಂದಾಜು ಒಂದ್ ತಿಂಗ್ಳಿಗೆ ಐದು ಸಾವಿರ ಅಂದ್ರೆ ಎಷ್ಟಾಯ್ತು? ಹನ್ನೊಂದು ತಿಂಗ್ಳಿಗೆ ಲೆಕ್ಕ ಹಾಕೋದು.
ಅದು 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 ಒಂದ್ ಲಕ್ಷ ಅಲ್ಲೇ ಹೊಟ್ಟೋಗ್ಬಿಡ್ತಾ ಇತ್ತು ಅದು, ಐವತ್ತೈದು ಸಾವಿರ.
ಮತ್ತೀಗ ಅದಕ್ಕೇನೆ ಮಾನವೀಯತೆಯಿಂದ ಅಷ್ಟು ಕಳೆದ್ಬಿಟ್ಟು ಯಾಕಂದ್ರೆ ಬೆಜ್ಜರ್ಕೆ ಇರಲಿ ಅಂತ ಅಷ್ಟು ಕಳೆದ್ಬಿಟ್ಟು ಇನ್ನು ಐವತ್ತೈದು ಉಳಿದಿದೆ ಕೊಡ್ತೀವಮ್ಮ ಅಂತ ಹೇಳ್ತಾರೆ.
ಹಾ
ಸ್ಟೇಷನ್ ಎಷ್ಟು ಕೊಡ್ತೀನಿ ಅಂತ ಹೇಳಿದ್ರು?
ಈಗ ಸ್ಟೇಷನಲ್ಲಿ ಎಷ್ಟು ಹೇಳಿದ್ರಿ ಕೊಡ್ತೀನಿ ಅಂತ?
ಸ್ಟೇಷನಲ್ಲಿ ಎಷ್ಟು ಹೇಳಿಲ್ಲ.
ಪೊಲೀಸ್ ಇದಾರೆ, ಇವರು ಸುಳ್ಳು ಹೇಳಿದ್ರು.
ನಾನು ಸುಳ್ಳು ಹೇಳಿದ್ರೆ
ಈಗ ಸ್ಟೇ
ರಾತ್ರಿ ಎಷ್ಟೊತ್ತಿಗೆ ಕೇಳಿ ಸರ್ ಅಮ್ಮ.
ಅವ್ರು ಹೇಳಿದ್ರು ಅವ್ರು ಹೇಳಿದ್ರು ನೋಡಮ್ಮ ಕುಡಿಯೋದೆಲ್ಲ ತೆಗಿಬೇಡ, ಅದು ಗೌರ್ಮೆಂಟ್ ಕಟ್ಟೋದು, ನಿನಗೂ ಲಾಸು ಅವ್ರಿಗೂ ಲಾಸು, ಸರ್ ಕೊಟ್ಬಿಡ್ತೀನಿ ಸರ್ ಅರವತ್ತೈದು ಕೊಟ್ಬಿಡ್ತೀನಿ ಅಂತ ಅಂದೆ. ಅಷ್ಟಕ್ಕೆ ಒಪ್ಲಿಲ್ಲ ಯಮ್ಮ. ಇಲ್ಲ ಇಲ್ಲ ಇನ್ನೂ ಇಪ್ಪತ್ತು ಸಾವಿರ ಸೇರಿಸ್ಕೊಡ್ತೀನಿ, ಇಪ್ಪತ್ತು ಸಾವಿರ ಸೇರಿಸ್ಕೊಡ್ತೀನಿ ಅಂತ ಹೇಳಿದ್ರು.
ಹ್ಮ್
ಅದಕ್ಕೆ ಆ ಎಮ್ಮನಿಂದ ನಾನು ಬುದ್ಧಿ ಕಲಿಯೋಣ ಅಂದ್ಬಿಟ್ಟು ನಾನು ಕೋರ್ಟ್ ಹರ್ತಿರುವಷ್ಟು ಸರ್ವೀಸು ಆ ಎಮ್ಮನಿಗೆ ವಯಸ್ಸಾಗಿಲ್ಲ ಆಯ್ತಾ, ಅದಕ್ಕೆ ಕಲಿಸ್ಲಿ.
ಇವ್ರು ವಕೀಲರು, ಇವರು ಪ್ರಾಕ್ಟೀಸ್ ಮಾಡಿದ್ದಾರೆ.
ವಕೀಲರು ಅಂತಾನೆ ಗೊತ್ತು, ಅದಕ್ಕೆ ಹೇಳ್ತಾ ಇದ್ದೀನಲ್ಲ, ವಕೀಲರು ತಿಳ್ಕೊಳ್ಳಿ, ಇಲ್ಲ ಅವರಿಂದ ನನಗೇನು ತಿಳಿಸ್ಬೇಕು ತಿಳಿಸ್ಲಿ, ಇಲ್ಲ ನನ್ನಿಂದ ಏನು ತಿಳ್ಕೊಬೇಕು ತಿಳ್ಕೊಳ್ಳಿ ಅವರು.
ಈಗ ನಿಮ್ಮ ಮೇಲೆ ಏನು ಆರೋಪ ಇದೆ ಅಂದ್ರೆ, ನೀವು ಸರ್ವಾಧಿಕಾರ ಮಾಡ್ತಾ ಇದ್ದೀರಾ, ನಿಮ್ ಇಷ್ಟ ಬಂದಂಗೆ ನಾನು ಹಾಕಿದ್ದೆ ಮಾಡಿದ್ದೆ ಕಾನೂನು.
ಹ್ಮ್ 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 ಎಲ್ಲ ಎಂಥದ್ದು ಇಲ್ಲ.
ಈಗ ನೀವು ನೋಡಿ ಹತ್ತು ಸಾವಿರ ರೂಪಾಯಿ ಕುಡಿಯೋದಕ್ಕೆ ಹಾಕಿದ್ದೀರ ನೀವು, ಅದು ತಪ್ಪಲ್ವಾ ಅಂತ ಅವ್ರು ಕೇಳ್ತಾ ಇದ್ದಾರೆ.
ಹ್ಮ್ ಹೌದು. ಹ್ಮ್ ಹ್ಮ್ ಅದಕ್ಕೆ ಈಗ ಈಗ ಅದಕ್ಕೆ ಈಗ ನಾನು ಸಬ್ ಇನ್ಸ್ಪೆಕ್ಟ್ರ್ ಹೇಳಿದ್ರು, ಸರ್ಕಲ್ ಇನ್ಸ್ಪೆಕ್ಟ್ರು, ನೋಡಮ್ಮ ಹತ್ತು ಸಾವಿರ ರೂಪಾಯಿ ನೀನು ತಗೊಳಕ್ ಕೋರ್ಟಿಗೆ ಕಟ್ತೀನಿ ಅಂತೀಯ, ಹತ್ತು ಸಾವಿರ ರೂಪಾಯಿ ನಿನಗೂ ಲಾಸು ಅವ್ರಿಗೂ ಲಾಸು, ಯಾತಕ್ಕೆ ಬೇಕು ಅಂತ ಅಂದ್ರ ಸರ್ ಹಂಗಾರೆ ಹತ್ತು ಸಾವಿರ ರೂಪಾಯಿ ನಾನು ಕೊಟ್ಬಿಡ್ತೀನಿ, ನಮ್ಮ ಅಕ್ಕಾರ್ ಕೊಡೋದು ಐವತ್ತೈದು, ನನ್ನ ವೃತ್ತಿ ಜೀವನದಲ್ಲಿ ಸಂಪಾದನೆ ಮಾಡಿರೋದನ್ನ ನಾನು ಒಂದು ವಾರ ಬಿಟ್ಕೊಂಡು ಹತ್ತು ಸಾವಿರ ರೂಪಾಯಿ ನಾನು ಕೊಡ್ತೀನಿ ಅಂತ ಅಂತ ಒಪ್ಕೊಂಡೆ.
ಆ ಇಲ್ಲ ನಾವು ನ್ಯಾಯ ಅಂತ ಇದ್ದೀರಾ ನೀವು. ನೀವು ಅಡ್ವೊಕೇಟಾ?
ಇಲ್ಲ ಇಲ್ಲ, ನಾನು ಟೈಲರು.
ಹ್ಮ್ ನೀವೇನ್? ಹಾ ಆಮೇಲೆ ಅದೇನೋ ಲಕ್ಷ್ಮೀ ವಿಗ್ರಹ ಅಂತ ಏನೋ ಹಾಕಿದ್ರು, ಅದೆಲ್ಲಿತ್ತು?
ಗೀಜರ್ ಬಿಟ್ಟ ಮೇಲೆ ಕರೆಂಟು. ಹೌದು, ಲಕ್ಷ್ಮೀ ವಿಗ್ರಹ, ದೀಪ.
ಅದೇನು ರೀಚ್ ಇದು ಅದು ನಿಮ್ಮ ಕಾನೂನು ಏನೋ ಬರ್ಸಿದಿರಲ್ಲ ಪೇಪರ್, ಅಗ್ರಿಮೆಂಟ್ ಪೇಪರ್ ಅಲ್ಲಿ ಲಕ್ಷ್ಮೀ ವಿಗ್ರಹ ದೀಪ ಅದೇನು ಇಲ್ಲ ಅದ್ರಲ್ಲಿ?
ಹ್ಮ್ ಅದ್ರಲ್ಲಿ ಇಲ್ಲ ಅಂತಂದ್ರೆ ಯಮ್ಮ ಪೇಂಟಿಂಗ್ ಅಂತ ಕೀಸ್ಕೊಂಡ್ರಲ್ಲ, ಅದ್ರಲ್ಲಿ ಇಲ್ಲ.
ಅಲ್ಲ ಅಲ್ಲ, ಅದ್ರಲ್ಲಿ ಇದೆಯೋ ಇಲ್ಲ ಅದ್ರಲ್ಲಿ? ಅದಂದ್ರೆ ಏನ್ ಅರ್ಥ? ಇಲ್ಲ, ಇರ್ಲಿಲ್ಲ ಅಲ್ಲಿ.
ಮನೆ ಮನೇಲಿ ಯಾಕೆ ಇರ್ಲಿಲ್ಲ? ಇಲ್ಲ ಅಂದ್ಬಿಟ್ಟು ನೋಡಿ ನನ್ನ ಮಗ ಈ ವೃಕ್ಷ ಪೂಜೆ ಮಾಡ್ತಾನಲ್ವಾ, ಆ ಯಮ್ಮನೇ ಎಷ್ಟೋ ಸತಿ ಹೇಳೋರು ಎಷ್ಟು ಭಕ್ತಿಯಿಂದ ಮಾಡಿದಾನೆ, ಆ ವೃಕ್ಷ ಏನಿದ್ರು ಸತ್ಯ ಮಾಡ್ಬಿಡ್ಲಿ, ಇಲ್ಲ ಅಂತ ಬಿಟ್ಟು ಬಿಡ್ತೀನಿ.
ಹೇಳಿ.
ನಾನು ಹೇಳ್ತಿದ್ದೀನಲ್ವಾ ಸರ್, ಪೊಲೀಸ್ ಸ್ಟೇಷನಲ್ಲಿ ಹೇಳಿರೋದಷ್ಟೇ ಇವ್ರು ಹೇಳ್ತೀರಿ. ಈಗ ಹತ್ತು ಸಾವಿರ ರೂಪಾಯಿ ತಗೊಂಡು ನಂಗೆ ಕೋರ್ಟಿಗೆ ಕಟ್ಟಬೇಕು ಆಯ್ತಾ, ಅದು ಬೇಡ ಅಂತ ಅಂದಿದ್ದಕ್ಕೆ ಪೊಲೀಸ್ನವರು ಹತ್ತು ಸಾವಿರ ರೂಪಾಯಿ ನಾನು ಕೊಟ್ಬಿಡ್ತೀನಿ, ಅರವತ್ತೈದು ಕೊಡ್ತೀನಿ ಅಂತ ಹೇಳ್ತಾ ಇರೋದು. ತಗೊಳ್ಳಿ ತಗೊಳ್ಳಿ, ಇಲ್ಲ ಯಮ್ಮದೇನು ಬುದ್ಧಿ ಕಲಿಸ್ತಾರೆ ಕಲಿಸ್ಲಿ ಅಷ್ಟೇ.
ಹಲೋ ಸಂದೀಪ್ ಅವರೇ, ನಮಸ್ಕಾರ.
ಹಲೋ ಹಾಂ ನಮಸ್ತೆ.
ನಾನು ರಾಜಧಾರಿ ಶ್ರೀನಿವಾಸ್ ಮಾತಾಡ್ತಾ ಇದ್ದೀನಿ, Rajadhari TV ಸಿಇಒ ಮಾತಾಡ್ತಾ ಇದ್ದೀನಿ ಸರ್. ಮೀಡಿಯಾದಿಂದ ಮಾತಾಡ್ತಾ ಇದ್ದೀನಿ ನಾನು.
ಹಾಂ.
ಈಗ ನಿಮ್ಮ ಮನೆ ನಿಮ್ಮ ಮನೆ ಬಾಡಿಗೆ ವಿಷಯಕ್ಕೆ ಬಾಡಿಗೆದಾರರು ಇದ್ದಾರೆ, ಬಾಡಿಗೆದಾರರು ಇಲ್ಲಿ ಬಂದಿದ್ದಾರೆ, ಕಂಪ್ಲೇಂಟ್ ಕೊಟ್ಟಿದ್ದಾರೆ ನಮ್ಮ ಮೀಡಿಯಾಗೆ, ಚಾನೆಲ್ಗೆ.
ಹ್ಞೂ ಹ್ಞೂ
ಈ ರೀತಿ ಹೆಚ್ಚುವರಿ ಹಣವನ್ನ ಈ ತರ ಈಗ ಈ ತರ ಕಾನೂನು ಬಾಹಿರವಾಗಿ ಹನ್ನೆರಡು ಸಾವಿರ ಇದು ಏನದು ಸಾವಿರದ ಇನ್ನೂರು ರೂಪಾಯಿ ನಾಲ್ಕು ಜನ ಬಂದ್ರೆ ಯಾರೋ ಸಾವಿರದ ಇನ್ನೂರು ರೂಪಾಯಿ ಎಕ್ಸ್ಟ್ರಾ ಪೆನಾಲ್ಟಿ ಹಾಕಿದ್ದಾರೆ, ಹತ್ತು ಸಾವಿರ ರೂಪಾಯಿ ಕುಡ್ದಿದ್ದಾರೆ, ಧೂಮಪಾನ ಮಾಡಿದ್ದಾರೆ ಅಂತ ಹೇಳಿ ಹತ್ತು ಸಾವಿರ ರೂಪಾಯಿ ಪೆನಾಲ್ಟಿ ಹಾಕಿದ್ದಾರೆ ಅಂತ.
ಹ್ಞೂ
ಇವೆಲ್ಲನೂ ನೀವು ನೋಡಿ, ನೀವು ಓದಿದಿರಿ, ಪ್ರಜ್ಞೆ ಇದೆ, ಶಿಕ್ಷಿತರು ನೀವು.
ಹ್ಞೂ
ಸುಶಿಕ್ಷಿತರಾಗಿದ್ರಿಂದ ನಿಮ್ಗೆ ನಾನು ತಿಳುವಳಿಕೆ ಹೇಳೋದು ನನ್ನ ಆದ್ಯ ಕರ್ತವ್ಯ, ಮಾಹಿತಿ ನನ್ನ ಮಾಧ್ಯಮದ ಪ್ರಕಾರ. ನಿಮ್ಮ ತಾಯಿಯವರು ರಾಜಮ್ಮನವ್ರು ಇಲ್ಲಿದ್ದಾರೆ.
ಹಾಂ ನಿಮ್ಮ ಯಾ ಹಾಂ.
ರಾಜಮ್ಮನವರು ಇಲ್ಲಿದ್ದಾರೆ.
ಹ್ಞೂ.
ಈಗ ಇಲ್ಲಿರುವಾಗ ನಿಮ್ಮ ಅವ್ರಿಗೆ ಹೇಳಿ ತಿಳುವಳಿಕೆ ಹೇಳ್ತಿರೋ ಏನೋ ನೋಡಿ.
ಹ್ಞೂ.
ಒಂದು, ಅವರು ಇವ್ರಿಗೇನ್ ಬಾಡಿಗೆ ಕೊಡ್ಬೇಕು, ಆ ಬಾಡಿಗೆಯನ್ನ ಅವ್ರು ತಗೊಳ್ಳಿ, ಇನ್ನು ಉಳಿದ ಹಣವನ್ನ ಕೊಡ್ಲಿ ಅವರು.
ಹಾಂ. ಹಾಂ. ಹ್ಞೂ.
ಇಲ್ಲ, ಇದ ಇದಲ್ದೆ ಇಲ್ಲ ಆಗೋದೇ ಇಲ್ಲ, ನಿಮ್ ನಾವ್ ಹಿಂಗೆ ಮಾಡ್ತೀವಿ, ನಾವ್ ಇಷ್ಟೇ ಕೊಡೋದು ಅನ್ನೋದೇನಾದ್ರೂ ಇದೆಯಾ ನಿಮ್? ಅಥವಾ ನಿಮ್ಗೇನಾದ್ರೂ ಹಂಗನ್ಸಿದ್ಯಾ ನಮ್ ತಾಯಿ ಮಾಡ್ತಿರೋ ಸರಿ ಅಂತ ಹೇಳಿ,
ಸರ್ ಒಂದು ನಿಮಿಷ ನಾನು ಹೇಳ್ತೀನಿ.
ದಯಮಾಡಿ ಹೇಳಿ.
ಇವಾಗ ಧೂಮಪಾನ ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರನಾ ಒಳ್ಳೆಯದಾ?
ಹಾ, ಖಂಡಿತ ಅದ್ರ ಮೇಲೆ ಬರ್ದಿದಾರಲ್ವಾ ಸರ್, ಇಂಜುರಿಯಸ್ ಟು ಹೆಲ್ತ್ ಅಂತ.
ಹಾಂ, ಶಾಸನಬದ್ಧ ಎಚ್ಚರಿಕೆ, ಸರಿನಾ?
ಹೌದು, ಶಾಸನಬದ್ಧ ಎಚ್ಚರಿಕೆ, ಹೌದು, ಮಾರಬಾರ್ದು ಅದನ್ನು ಅಂತ.
ಪ್ರತಿಯೊಂದು ಇದು ನೀವು media, news channel, T V, cinema ಥಿಯೇಟ್ರಲ್ಲೂ ಹಾಕ್ತೀರ ನೀವು, ಖಂಡಿತ ಹಾಕ್ತೀರ ತಾನೇ?
ಹಾ ಹೌದು, ಖಂಡಿತ ಹಾಕ್ತೀವಿ, ಹಾಕ್ಬೇಕು ಸರ್ ಅದು. ಹೌದು, ಸ್ಟ್ಯಾಟ್ಯೂಟರಿ ವಾರ್ನಿಂಗ್ ಅಂತಾನೆ ಹಾಕ್ತೀವಿ.
ಇದು ಸಮಾಜಕ್ಕೆ ಏನು ಒಳಿತು ಮಾಡೋಕ್ಕಾ ಕೆಡುಕು ಮಾ ಕೆಡುಕು ಮಾಡೋಕ್ಕಾ ಇದು?
ಅಲ್ಲ, ಕುಡಿಬಾರ್ದು ಸರ್, ಸೇದ್ಬಾರ್ದು ಅಂತ ಹೇಳೋದು ಕಾನೂನುಬದ್ಧ, ಅದು ಕಾನೂನು ಶಾಸನಬದ್ಧ ಅದು ನಾವ್ ಹೇಳ್ತೀವಿ.
ನಾನು ಕಾನೂನುಬದ್ಧವಾಗಿ ಹಾಕಿದ್ದೀನಿ ಸರ್ ನಾನು.
ಅಲ್ಲ, ಕಾನೂನುಬದ್ಧವಾಗಿ ಈಗ ಕುಡಿದು ಬಂದಿರೋದಕ್ಕೆ ಪೆನಾಲ್ಟಿ ಹಾಕೋದಕ್ಕೆ ನೀವ್ ಯಾರು? ನೀವೇನ್ ಕೋರ್ಟಾ, ನೀವೇನ್ ಪೊಲೀಸಾ, ನೀವು ಬಿ ಬಿ ಎಂ ಪಿನ, ಯಾರು ನೀವು, ಸಂಸ್ಥೆ ನೀವು ಅಂತ ಕೇಳ್ತಾರೆ.
ಅಲ್ಲ ಅಲ್ಲ, ನಾನು ಕೋರ್ಟು ಅಲ್ಲ, ಯಾವ ಲಾಯರು ಅಲ್ಲ, ಅಡ್ವೊಕೇಟು ಅಲ್ಲ.
ಹಾ,
ಆ ಅಮೌಂಟನ್ನ ನಾವು ಕೋರ್ಟಿಗೆ ಕಟ್ತೀವಿ, ಸರಿನಾ?
ಅಲ್ಲ ಅಲ್ಲ, ನೀವು ಇದನ್ನ ಯಾವ ಆಧಾರದಲ್ಲಿ ಹೇಳ್ತಾ ಕುಡ್ದಿದ್ರು ಅಂತೇಳಿ ಏನ್ ಆಧಾರ? ಏನು ನಿಮ್ಮ ಹತ್ರ ಫೋಟೋ ಇದೆಯಾ? ನಿಮ್ಮ ಹತ್ರ ಏನಾದ್ರು ವಿಡಿಯೋ ಇದೆಯಾ? ಏನಿದೆ ನಿಮ್ಮ ಹತ್ರ ಆಧಾರ?
ಆಧಾರ.
ನಾನು ನಾನು ನಿಮ್ಮನ್ನ ನಾನು ಆರ್ಗ್ಯುಮೆಂಟ್ ಮಾಡ್ತಾ ಇಲ್ಲ ಸರ್, ಅಷ್ಟೇ. ನಾನ್ ಕೇಳ್ತಿರೋದು ಈ ಪ್ರಶ್ನೆಗಳನ್ನು ಕೇಳ್ತಾ ಇದ್ದೀನಿ.
ಹ್ಞೂ
ಯಾವ ಆಧಾರದಲ್ಲಿ ನೀವು ಅವ್ರು ಕುಡ್ದಿದ್ದಾರೆ, ನಾನು ಪೆನಾಲ್ಟಿ ಹಾಕ್ತೀನಿ ಅಂತ ಹೇಳ್ತೀರಿ ಸ್ವರೂಪ್ ಅವರು?
ಹ್ಞೂ ಅಲ್ಲ, ಒಬ್ಬ ಮನುಷ್ಯನ ಮುಖ ನೋಡಿದ್ರೇ ಗೊತ್ತಾಗುತ್ತೆ.
ಒಂದ್ ನಿಮಿಷ ತಾಯಿ, ಒಂದ್ ನಿಮಿಷ. ಇಲ್ಲ, ನಿಮ್ಮ ಒಂದ್ ನಿಮಿಷ, ನಿಮ್ಮ ಮಗನ ನಿಮ್ಮ ಮಗನ ಹತ್ರ ಮಾತಾಡ್ತಾ ಇದ್ದೀನಿ.
ಒಂದು ಒಬ್ಬ ಮನುಷ್ಯನ ಮುಖ ಮುಖ ಹಾವ ಭಾವ ನೋಡಿದ್ರೇ ಗೊತ್ತಾಗುತ್ತಾ ಯಪ್ಪ ಸಿಗರೇಟ್ ಸೇದಿದಾನ, ಕುಡ್ದಿದ್ದಾನೋ ಇಲ್ವೋ ಏನೋ.
ಅಲ್ಲ, ಯಾರೋ ಸಿಗರೇಟ್ ಸೇದ್ತಾರೆ, ಒಂದ್ ನಿಮಿಷ ಅಮ್ಮ, ಮಾತಾಡ್ತಾ ಇದ್ದೀನಿ.
ಯಾರೋ ಸೇದಿಲ್ಲ, ಟೆನೆಂಟೇ ಸೇದಿರೋದು.
ಈಗ ನಿಮ್ ತಾಯಿಯವ್ರು ಹೇಳಿದ್ದನ್ನೇ ನೀವು ಹೌದು ಅಂತೇಳಿ ಒಪ್ಕೊಳ್ತಾ ಇದ್ದೀರಾ. ನೀವು ಕೂಡ ಈಗ ಹೆಂಗಿದ್ದೀರಿ, ಈಗ ಯುವಕರಿದ್ದೀರಿ, ಸಮಾಜ ನೀವು ಅರ್ಥ ಮಾಡ್ಕೊಂಡಿದ್ದೀರಿ. ಅವರು ಪಾಪ ಏನೋ ಈಗ ನನ್ನ ಅರವತ್ತು ವರ್ಷ ಆಗಿದೆ ಅಲ್ಲ, ಅರವತ್ತು ವರ್ಷ no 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 ಅಲ್ಲ, ಹಿರಿಯರಿದ್ದಾರೆ, ಅವರು ಓದಿಲ್ದೇ ಇರ್ಬೋದು, ಓದಿಲ್ದೇ ಇರ್ಬೋದು, ಅವ್ರಿಗೆ ಗೊತ್ತಿಲ್ಲದೆ ಇರ್ಬೋದು.
ಹ್ಞೂ ಹ್ಞೂ
ಇಲ್ಲಪ್ಪ, ಒಂದ್ ನಿಮಿಷ ಅಮ್ಮ, ಗೊತ್ತಿಲ್ಲದೆ ಇರ್ಬೋದು.
ಹ್ಞೂ
ಆದ್ರೆ ಅವ್ರಿಗಾದ್ರೂ ಇಲ್ಲಮ್ಮ ಹೀಗೆ ಕಾನೂನು ಈ ತರ ಇವತ್ತು ಬದಲಾವಣೆ ಆಗ್ಬೇಕು ಅನ್ನೋದೇನಾದ್ರೂ ನಿಮ್ ಮನ್ಸಲ್ಲಿ ಬಂದಿದ್ಯೋ ಇಲ್ವೋ ಸರ್?
ಅಲ್ಲ ಸರ್, ಇವಾಗ ಮನೇನ ನಾವು ವಾಸಕ್ಕೆ ಮಾತ್ರ ಕೊಡೋದು ನಾವು.
ಹೌದು,
ಇದು ಸಿಗರೇಟ್ ಸೇದ್ಬಿಟ್ಟು ಕುಡಿದ್ಬಿಟ್ಟು ಇಲ್ಲಿ ಗಲಾಟೆ ಮಾಡಿಬಿಟ್ಟು ಇದಕ್ಕೆಲ್ಲ ನಾವು ಕೊಡೋಕ್ಕಾಗಲ್ಲ ಮನೇನ.
ಅದಕ್ಕೆ ಪೆನಾಲ್ಟಿ ಹಾಕೋದಕ್ಕೆ ನೀವು ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕಾಯ್ತಲ್ವ ಸರ್ ಆಗ್ಲೇ?
ಹಾಂ
ಈಗ ಪೊಲೀಸರು ಇದೀವಿ, ಪೊಲೀಸರು ಕಂಪ್ಲೇಂಟ್ ಕೊಡ್ಬೇಕಲ್ವಾ ನೀವು, ಈ ತರ ಕುಡ್ದಿದ್ದಾರೆ, ಗಲಾಟೆ ಮಾಡ್ತಾ ಇದ್ದಾರೆ.
ಸರ್, ಇವಾಗ ಅಗ್ರಿಮೆಂಟಲ್ಲಿ ನಾನು ಸೇರಿಸಿದ್ದೀನಿ, ಧೂಮಪಾನ ಮದ್ಯಪಾನ ಅವಕಾಶ ಇರುವುದಿಲ್ಲ ಆ ಚಟುವಟಿಕೆಗೆ ಅಂತ.
ಹೌದು ಸರ್,
ಅಗ್ರಿಮೆಂಟಲ್ಲಿ ಹಾಕಿ ಅಗ್ರಿಮೆಂಟಲ್ಲಿ ಹಾಕಿದ್ದೀನೋ ಇಲ್ವೋ?
ಹಾಕಿದ್ದೀರಾ. ಅಗ್ರಿಮೆಂಟ್ ಅಲ್ಲಿ ಗಣೇಶ ವಿಗ್ರಹನು ಮತ್ತೆ ದೀಪನು ಹಾಕಿಲ್ವಲ್ಲ ಸರ್?
ಹಾಂ,
ಗಣೇಶ ವಿಗ್ರಹನು ದೀಪ ಹಾಕಿಲ್ವಲ್ಲ ಅಗ್ರಿಮೆಂಟ್ ಅಲ್ಲಿ?
ಅದು ಅವ್ರ ಮನೆಗೆ ಬಂದ ಮೇಲೆ ಇದು ಪೇಂಟಿಂಗ್ ಮಾಡಿಸ್ತೀವಿ ಅಂತ ಆ ಸಮಯದಲ್ಲಿ ಇದು ಕ ಇದು ಏನೋ ವಾ ಮನೆಯಿಂದ ಅದೇನೋ ಕಸದ ಬುಟ್ಟಿಗೆ ಹಾಕಿದ್ವಿ ಅಂತ ಏನೋ ಆ ಥರ ಹೇಳಿದ್ರಪ್ಪ ಅವರು.
ಅದ್ ಎತ್ಕೊಬೇಕಾಗಿರೋ ಜವಾಬ್ದಾರಿ ಯಾರ್ದು? ಕೇಳಿಸ್ಕೊಳ್ಳಿ ಸರ್, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ಎರಡು ನಿಮಿಷ ಹೇಳ್ಬಿಡ್ತೀನಿ ನಿಮ್ಗೆ, ಒಂದ್ ನಿಮಿಷ ಹೇಳ್ಬಿಡ್ತೀನಿ.
ಹಾಂ
ಆಮೇಲೆ ಮನೆಗೆ ಯಾರಾದ್ರೂ ಬಂದ್ರೆ ಒಬ್ಬರಿಗೆ ತಲೆಗೆ ಎಷ್ಟು ದುಡ್ಡು ಅಂತ ನಾವು ಇಡ್ಕೋತೀವಿ ಅಂತ ಹಾಕಿದೀರಾ?
ಹಾಂ
ಇಲ್ಲ.
ಇಲ್ವಲ್ಲ ಯಾರು?
ಬರೋದಿಲ್ಲ ಅಂತ ಹೇಳ್ತೀನಿ.
ಅಂದರೆ ಇವಾಗ
ಅಮ್ಮ ಒಂದ್ ನಿಮಿಷ, ನಿಮ್ಮ ಮಗನ ಹತ್ರ ಸರ್ ಏನಾದ್ರು ಅದನ್ನ ಹಾಕಿದ್ದೀರಾ?
ಆಮೇಲೆ
ಹಾಕಿಲ್ಲ. ಮೂರನೇದೇನು ಅಂದ್ರೆ,
ಹಾಂ
ಒಂದ್ ನಿಮಿಷ ಅಮ್ಮ, ಅಮ್ಮ ಒಂದ್ ನಿಮಿಷ ಆಯ್ತಾ, ಹೇಳಿದ್ದಾರೆ ಅದನ್ನ.
ಯಾರು ಬರೋದೇ ಇಲ್ಲ ಅಂತೀರಲ್ಲ, ಯಾವಾಗ ಯಾವಾಗ
ಎರಡನೇದೇನು ಅಂತ, ಮೂರನೇದೇನು ಅಂದ್ರೆ ಸರ್, ಈಗ ಅವ್ರಿಗೆ ಅಷ್ಟೇ ಈಗ ಜನವರಿ ಅಂದ್ರೆ ಒಂದನೇ ತಾರೀಕಿಂದ ಮೂವತ್ತೊಂದನೇ ತಾರೀಕು ಅಲ್ವಾ ಸರ್ ನೀವು ಸಂಬಳ ತಗೊಳ್ಳೋದು ಅಥವಾ ನೀವು ಅಟೆಂಡೆನ್ಸ್ ಹಾಕೊಳ್ಳೋದು?
ಹಾಂ ತಿಂಗ್ಳಿಗೆ ಮೂವತ್ತು ದಿನ ಸರ್, ಮೂವತ್ತೊಂದು ದಿನ ಮೂವತ್ತೊಂದು ದಿನ ಎಕ್ಸ್ಟ್ರಾ ಆದರೆ ಅದಕ್ಕೂ ಸರ್.
ಮೂವತ್ತೊಂದಲ್ವಾ ಸಾರ್? ನಾಳೆ ದಿನ ನೀವು ನಗೆ ಪಾಟ್ಲಿಗೆ ಸಿಗ್ತೀರಾ. ನನ್ನ ಮಾತು ಕೇಳಿ, ಮೀಡಿಯಾದಲ್ಲಿ ಇದನ್ನ ಹಾಕಿದ್ರೆ ನಗೆ ಪಾಟ್ಲಿಗೆ ಸಿಗ್ತೀರಾ. ನಾನು ಎಚ್ಚರಿಕೆಯಿಂದ ಹೇಳ್ತಾ ಇದೀನಿ ಸ್ನೇಹಿತರೆ. ನಾಳೆ ದಿನ ನೀವು ಹೇಳೋ ಮಾತನ್ನ ನಾನೇನಾದ್ರೂ ಇವಾಗ ನಾನು ಹಾಕ್ತೀನಿ, ಇವತ್ತು ನಾನು ಹಾಕಿದ್ರೆ ನಾಳೆ ನೀವು ನಿಮ್ಮ ಸ್ನೇಹಿತರು ನಿಮ್ಮನ್ನ ನಾಳೆ ದಿನ ಜರಿಬಾರ್ದು ಸರ್.
ಹಾಂ ಹಾಂ
ನಾವು ಮೀಡಿಯಾದವ್ರು ಹೇಳ್ತಾ ಇದೀವಿ.
ಹ್ಞೂ
ಯಾಕೆ ಅಂತಂದ್ರೆ ಜನವರಿ ಅಂದ್ರೆ ಮೂವತ್ತೊಂದು, ಒಂದರಿಂದ ಮೂವತ್ತೊಂದು, ಮಾರ್ಚ್ ಮೂವತ್ತೊಂದು, ಫೆಬ್ರವರಿ ಇಪ್ಪತ್ತೆಂಟು, ಅದೇನಿದೆಯೋ ಅದು ಬರುತ್ತೆ ಅದು.
ಹಾಂ ಹ್ಞೂ ಹ್ಞೂ ಹ್ಞೂ
ನೀವು ಹಾ ಹಂಗಾಗಿ ನೀವು ದಯಮಾಡಿ ಅದನ್ನ ನೀವು ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ತಿರ್ಗಾ ಇಲ್ಲ ಸರ್ ಇನ್ನು ಮೂವತ್ತೇ ಅಂತ ಹೇಳ್ತೀರೋ ಏನೋ ಹೇಳಿ.
ಹ್ಞೂ
ಬದಲಾವಣೆ ಆಗ್ತೀರೋ ಇಲ್ವಾ?
ತಿಂಗ್ಳಿಗೆ ಮೂವ ತಿಂಗ್ಳಿಗೆ ಮೂವತ್ತು ದಿನ ಇರುತ್ತೆ, ಎಕ್ಸ್ಟ್ರಾ ಬರೋದು ಮೂವತ್ತೊಂದು.
ಹಾ ಹಾ ಒಂದನೇ ತಾರೀಕು ಸಪ್ರೇಟ್ ಚಾರ್ಜ್ ಮಾಡ್ತೀರಾ ನೀವು?
ಹಾಂ
ಈ ಒಂದನೇ ತಾರೀಕು ಸಪ್ರೇಟ್ ಚಾರ್ಜ್ ಮಾಡ್ತೀರಾ ಮೂವತ್ತೊಂದಕ್ಕೆ?
ಹೌದು.
ಸರ್ ನಾನು ಹೇಳ್ತಾ ಇದ್ದೀನಿ, ನನ್ನ ಮಾತು ಕೇಳಿ, ನಿಮ್ ಇದ್ರ ಮೇಲೆ ನಿಮ್ಮ ಇಷ್ಟ. ನಾನು ಚಾನಲ್ಗೆ ಹಾಕಿದ್ಮೇಲೆ ನನ್ನ ನಾನು ನಿಮ್ಮ ಮಾಹಿತಿ ತಗೊಂಡಿಲ್ಲ ಅಂತ ಹೇಳ್ಬಾರ್ದು.
ಹ್ಞೂ
ಹಾಕ್ಲಾ ನನ್ನ ಚಾನಲಲ್ಲಿ ಇದನ್ನ?
ಏನು ಹಾಕ್ತೀರಾ?
ನೀವು ಇದನ್ನ ಹೇಳಿದಿರಾ ಅಂತ ನಿಮ್ಮ ಮಾತುಗಳು ರೆಕಾರ್ಡ್ ಆಗ್ತಾ ಇದೆ ಸರ್. ನಾನು ನಿಮ್ಮ ತಾಯಿದು ರೆಕಾರ್ಡ್ ತಗೊಂತಾ ಇದ್ದೀನಿ. ಒಂದ್ ನಿಮಿಷ ನೀವು ಸುಮ್ಮನೆ ಇರಿ.
ನಿಮ್ಮದು ರೆಕಾರ್ಡ್ ತಗೋತಾ ಇದ್ದೀನಿ ನಾನು, ನಿಮ್ಮದು ರೆಕಾರ್ಡ್ ತಗೋತಾ ಇದ್ದೀನಿ ನಾನು.
ಹಾ ಹೌದು, ನಾವಿಬ್ರು ಇದನ್ನ ನಾವಿಬ್ರು ಮಾತಾಡಿದನ್ನ ಹಾಕ್ತೀನಿ ನಾನು ಚಾನಲಲ್ಲಿ.
ಹಾಂ, ಏನಂತ ಏನಂತ?
ಹಾಕ್ಬೋದಾ? ಜನವರಿ ಅಂದ್ರೆ ಮೂವತ್ತೇ ದಿನ, ಜನವರಿ ಅಂದ್ರೆ ಮೂವತ್ತು ದಿನ ಅಷ್ಟೇ, ಮೂವತ್ತೊಂದು ಅಲ್ಲ ಅಂತ ನೀವು ಹೇಳ್ತಾ ಇದ್ದೀರಿ. ನಾನು ಮೂವತ್ತೊಂದೂ ಸೇರಿಸಿ ಹೇಳ್ತಾ ಇದ್ದೀನಿ ಜನವರಿ ಅಂದ್ರೆ.
ಹ್ಞೂ ಹ್ಞೂ ಇವಾಗ ಮೊ
ನೀವು ಅದಕ್ಕೆ ಹೆಚ್ಚುವರಿ ಬಾಡಿಗೆ ಹಾಕ್ತಾ ಇದ್ದೀರಿ, ತಪ್ಪದು ಅಂತ ಹೇಳ್ತಾ ಇದ್ದೀನಿ.
ಹಾಂ ತಪ್ಪು
ಇಲ್ಲ, ಅದು ಮೂವತ್ತೊಂದು ಅಂದ್ರೆ ಅದು ಮೂವತ್
ಅಲ್ಲ, ಅವರು ಬೀಡಿ ಸಿಗರೇಟ್ ಸೇದ್ಕೊಂಡು ಕುಡ್ಕೊಂಡು ಮನೆ ತಾವ ಬಂದು ಗಲಾಟೆ ಮಾಡೋದು ಅದೂ.
ನೀವು ಕಾನೂನು ಇದೆಯಲ್ವಾ ಸರ್? ಸರ್ ನಾನು ಅವ್ರ ಪರವಾಗೂ ಅಲ್ಲ ಇವ್ರ ಪರವಾಗೂ ಅಲ್ಲ ಸರ್, ನಾನು ಮಾಧ್ಯಮ ಸರ್, ನಾನು ಯಾರ ಪರವಾಗ ಅಲ್ಲ.
ಹಾಂ ಹಾಂ
ನಾನು ನಾನು ಹೇಳ್ತಾ ಇರೋದು ನಾನು ನ್ಯಾಯ ಶಾಸನ. ತಪ್ಪು ಮಾಡಿದ್ರೆ ಸರ್, ಕುಡ್ದಿದ್ದಾರೆ ಅವ್ರೇನೋ ತೊಂದರೆ ಮಾಡ್ತಾ ಇದ್ದಾರೆ ಅಂದ್ರೆ ಸ್ಥಳೀಯ ಕಾನೂನಿಗೆ ಅವ್ರನ್ನ ಕೊಡ್ಬೇಕಾಯ್ತಲ್ವ ಸರ್?
ಹ್ಞೂ ಹ್ಞೂ
ಅದನ್ನ ನೀವು ಮಾಡದೆ ನೀವು ಪೆನಾಲ್ಟಿ ಹಾಕ್ತೀನಿ ಅಂತ ಹೇಳುದು ಮೊದಲನೇ ತಪ್ಪು ಸರ್. ಇವೆಲ್ಲಾನ ನಾನು ಹೇಳಿದ್ದೀನಿ. ನಾಳೆ ದಿನ ನಿಮ್ಮ ಸ್ನೇಹಿತರೆ ನಿಮ್ಗೆ ನೋಡಪ್ಪ ಏನ್ ಹಿಂಗ್ ಮಾತಾಡ್ತೀರಾ ಅಂತ ಹೇಳಿದ್ರೆ ತಪ್ಪಾಗುತ್ತೆ ಅಂತ ನಾನು ನಿಮ್ಗೆ ಎಚ್ಚರಿಕೆಯಿಂದ ಹೇಳ್ತಾ ಇದ್ದೀನಿ.
ಅಯ್ಯೋ, ಸ್ನೇಹಿತರು ಬಂಧು ಬಳಗ ಅವೆಲ್ಲ ತಲೆಲೇ ಕೆಡ್ಸ್ಕೋಬಾರ್ದು. ನಾನು ತಲೆನೇ ಕೆಡ್ಸ್ಕೊಳಕ್ಕೆ ಹೋಗಲ್ಲ.
ಹಾ ಸರಿ, ನೀವು ನೀವು ಇದಕ್ಕೆ ಬದ್ಧರಾಗಿದ್ದೀರಾ?
ನನ್ನ ಜ ನನ್ನ ಜೀವನ ನನ್ನ ಬದುಕು. ನನಗೆ ಕರೆಂಟ್ ಬಿಲ್ ಬಂದರೆ ನಾನು ಕಟ್ತೀನಿ, ಸ್ನೇಹಿತರು ಬಂಧು ಬಳಗ ಯಾರು ಏನು ಬಂದು ಕಟ್ಟಲ್ಲ ಸರ್, ಓಕೆನಾ?
ಇದೊಂದು karnataka ದಲ್ಲಿ ವಿಚಿತ್ರ ಪ್ರಕರಣ ಸರ್, ನಾನು ಹೇಳ್ತಾ ಇದ್ದೀನಿ.
ಇವತ್ತು ಹ್ಞೂ
karnataka ದಲ್ಲಿ ಇದೊಂದು ವಿಚಿತ್ರ ಪ್ರಕರಣ.
ಹ್ಞೂ
ಇಡೀ ಇಂಡಿಯಾದಲ್ಲೇ ನಡೀತಾ ಇದೆ ಮಾಡ್ತೀವಿ ಅದಕ್ಕೆ ತೊಂದರೆ ಇಲ್ಲ.
ಇದೊಂದು ವಿಚಿತ್ರ ಪ್ರಕರಣ ಆಗಿರೋದ್ರಿಂದ ಹೇಳ್ತಾ ಇದೀನಿ, ನಾಳೆ ದಿನ ನೀವು ಪಶ್ಚಾತ್ತಾಪ ಪಡೋಂಗ್ ಆಗ್ಬಾರ್ದು.
ಅಯ್ಯೋ, ಪಶ್ಚಾತ್ತಾಪ ಪಡೋಕೆ ನಾವೇನು ಇದೇನು ತಪ್ಪೇನು ಮಾಡಿಲ್ಲ. ಅವ್ರು ಮಾಡಿರೋ ತಪ್ಪನ್ನ ಹೇಳ್ತಾ ಇದ್ದೀವಿ ಅಷ್ಟೇ.
ಸರಿ ಬಿಡಿ ಸರ್, ಸರಿ ಸರಿ ಬಿಡಿ ಸರ್. ನೀವು ನೀವು ಏನು ಬದಲಾವಣೆ ಆಗಲ್ಲ, ಅವ್ರ ದುಡ್ಡನ್ನ ನಾನು ಕೊಡಲ್ಲ ಅನ್ನೋದೇ ನಿಮ್ದು ಒಂದು ಇದಾ ಲಾಸ್ಟ್ ಫೈನಲ್ ನಿಮ್ದು?
ಹಾಂ,
ಎಲ್ಲ
ಅದು ಧೂಮಪಾನ ಮದ್ಯಪಾನದ ಏನಿದೆಯೋ ನಾವು ಅದನ್ನು ಕೋರ್ಟ್ಗೆ ಹೋಗಿ ಕಟ್ತೀವಿ.
ಒಂದು ಪೊಲೀಸ್
ಆ ಪ್ರೂಫ್ನ ಪೊಲೀಸ್ ಸ್ಟೇಷನ್ ಅಧಿಕಾರಿಗಳಿಗೆ ತೋರಿಸ್ತೀವಿ.
ಅದ್ರ ಕೈ ಕೊಡ್ತೀವಿ ಅಷ್ಟೇ.
ಸರ್ ನೀವು ಏನ್ ಮಾಡ್ಕೊಂಡಿದ್ದೀರಿ? ನಿಮ್ ಪೂರ್ತಿ ಹೆಸರೇನು?
ಹಾಂ
ಸಂದೀಪ್ ಕಿರಣ್ ಕುಮಾರ್.
ನಿಮ್ಮ ಹೆಸರು ಸಂದೀಪ್ ಕಿರಣ್ ಕುಮಾರ್ ಅಂತನಾ?
ಹಾಂ.
ಹಾಂ,
ಏನ್ ಮಾಡ್ಕೊಂಡಿದ್ದೀರಿ ಸರ್ ನೀವು ತಾವು? ಏನ್ ಏನ್ ಅಲ್ಲ ಯಾವ ಏನ್ ಓದ್ತಾ ಇದ್ದೀರಿ ಸರ್ ತಾವು?
ಇವಾಗ ಸದ್ಯಕ್ಕೆ ಸ್ಟೂಡೆಂಟು, M Com,
ಯಾವ ಕಾಲೇಜ್ ತಾವು?
Rajajinagar P U college.
ರಾಜಾಜಿನಗರದ ಹತ್ರನೋ?
ರಾಮ ಮಂದಿರ, ರಾಮ ಮಂದಿರ,
ನಮ್ಮ ರಾಮ ಮಂದಿರ ಪಿ ಯು ಕಾಲೇಜಾ?
ಹ್ಞೂ.
ಓ ಗೊತ್ತಾಯ್ತು ಗೊತ್ತಾಯ್ತು.
Rajadhari TV, ಅಡೆತಡೆ ಇಲ್ಲದ ಪ್ರಜಾದಾರಿ.